ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಆರೋಗ್ಯವಾಗಿದ್ದೀರಂತ ಬಯಸ್ಕೊಳ್ತಿದ್ದೀನಿ. ಅದರಲ್ಲಿ ಮೊದಲನೇದಾಗಿ ನನ್ನ ಮಕ್ಕಳದ ಆರೋಗ್ಯದ ಕಡೆ ಗಮನ ಇಟ್ಕೊಳ್ಳೋದು. ಓಕೆ, ಅದರವರನ್ನು ದುಶ್ಚಟಗಳಿಂದ ಹೇಗೆ ರಕ್ಷಿಸುವುದು, ಇದರಲ್ಲಿ ತಂದೆ ತಾಯಿಯ ಪಾತ್ರ ಮತ್ತು ಕುಟುಂಬದ ಪಾತ್ರ, ನಂತರ ಆ ಪರಿಸರದಲ್ಲಿರುವವರ ಪಾತ್ರ. ಅಂದರೆ ಅದರ ಊರಿನಲ್ಲೂ ಕೆಲವು ಜವಾಬ್ದಾರಿಗಳು ಅಂತ ಹೇಳಿ ಬರುವಾಗ ಅದು ಎಲ್ಲರೂ ಸೇರಿ ಮಾಡಬೇಕಾದಂಥ ಕೆಲಸದಾಗಿರುತ್ತದೆ. ಏಕೆಂದರೆ ಕಾರಣ, ನಮ್ಮ ಮಕ್ಕಳಲ್ಲಿ ಅವರನ್ನು ಮುಖ್ಯವಾಗಿ ನಾವು ಅವರಿಗೆ ಕಲಿಸಬೇಕಾಗಿದ್ದು ಶಿಸ್ತು. ಶಿಸ್ತು ಇಲ್ಲದಿದ್ದರೆ ನಮ್ಮ ಮಕ್ಕಳಲ್ಲಿ ಏನಾಗ್ತದೆ, ಮಕ್ಕಳಲ್ಲಿ ಅಂತಲ್ಲ, ನಾವು ಯಾರಾದರೂ ದೊಡ್ಡವರಾದ್ರೂ ಜೀವನದಲ್ಲಿ ಶಿಸ್ತು ತುಂಬ ಮುಖ್ಯವಾಗಿರುತ್ತದೆ. ಶಿಸ್ತು ಇಲ್ಲದಾಗ ಜೀವನದಲ್ಲಿ ಯಾವುದು ಸಾಧಿಸಲಿಕ್ಕೆ ಕಷ್ಟಕರವಾದಂಥ ಸನ್ನಿವೇಶಗಳೇ ಬರುವುದು. ಮನುಷ್ಯನಿಗೆ ಶಿಸ್ತು ಮುಖ್ಯ. ಅದರಲ್ಲೂ ನಾವು ಮಕ್ಕಳಿಗೆ, ಮಕ್ಕಳು ಶಿಸ್ತು ತುಂಬ ಶಿಸ್ತಿನಿಂದ ಇದ್ದರೆ ಮಕ್ಕಳಿಗೆ ಏನಾಗ್ತದೆ, ಅವರ ವಿದ್ಯಾಭ್ಯಾಸವೂ ಸರಿಯಾಗಿ ನಡೆಯುತ್ತದೆ ಮತ್ತು ಅವರ ಆರೋಗ್ಯವನ್ನು ನಾವು ಕಾಪಾಡಿಕೊಳ್ಬೋದು. ಮತ್ತು ಅವರು ಬೆಳೆಯುವ ಬೆಳವಣಿಗೆಯಲ್ಲಿ ಆ ಶಿಸ್ತುಗಳನ್ನು ಅನುಸರಿಸಿದರೆ ಅವರು ಮುಂದೆ ಬರುವ ದಿವಸಗಳಲ್ಲಿ ಅವರು ಜೀವನ ನಡೆಸುವಾಗ ಅವರಿಗೆ ಯಾವುದು ತೊಂದರೆ ಆಗದಂಗೆ ಬರುವ ತೊಂದರೆಗಳನ್ನು ಎದುರಿಸಲು ಅವರಿಗೊಂದು ಶಕ್ತಿ ಸಿಗುವುದು. ಅದರಲ್ಲಿ ನಾವು ಮುಖ್ಯವಾಗಿ ಹೇಳಬೇಕು ಏನಂತ ಹೇಳಿದರೆ, ನಾವು ಮನೆಗಳಲ್ಲಿ ಮಕ್ಕಳೊಟ್ಟಿಗೆ ನಾವು ತಂದೆ ತಾಯಿಗಳು ತುಂಬ ಸಮಯ ಅವರ ಹತ್ರ ಕಳೆಯುವ ಹಾಗೆ ಇರಬೇಕು. ಅಂದ್ರೇನು, ನಾವು ಕೆಲಸದ ಒತ್ತಡಗಳಿಂದ ತಂದೆ ತಾಯಿ ಯಾರಾದರೂ ಆದ್ರೇನು, ತಂದೆ ತಾಯಿ ಇದ್ದರೆ ಅವರಿಗೆ ಕೆಲಸದ ಒತ್ತಡಗಳ ಕಾರಣ ಮಕ್ಕಳಲ್ಲಿ ಮಾತಾಡಲು ಕೆಲವೊಂದು ಸಲ ಅವರಿಗೆ ಸಮಯ ಸಿಗದಂಗಾಗಿ ಆ ಥರ ಮಕ್ಕಳ ಜೀವನವು ಕಳೆದುಕೊಳ್ಳುತ್ತಾ ಇರ್ತೇವೆ. ನಾವು ಆ ಜೀವನ ಕಳೆದುಕೊಂಡು ಹೋಗ್ತಾ ಇರ್ತೇವೆ. ಅದರಲ್ಲಿ ಏನಾಗ್ತದೆ, ಮಕ್ಕಳಲ್ಲಿ ಮಾತಾಡದಿದ್ದಾಗ ಅವರ ಮನಸ್ಸನ್ನು ನಾವು ಅರ್ಥ ಮಾಡಿಕೊಳ್ಳಲು ಅಸಾಧ್ಯವಾಗುವ ಸನ್ನಿವೇಶಗಳು ಬರಲಿದೆ. ಮತ್ತು ಮಕ್ಕಳಿಗೆ ಅವರಿಗೆ ವಿದ್ಯಾಭ್ಯಾಸ ಮತ್ತು ಮನೆಯೊಳಗೆ ಬಂದಾಗ ಮನೆಯಲ್ಲಿ ಮಾತುಗಳಿಲ್ಲ, ಸಂತೋಷಗಳಿಲ್ಲ ಎನ್ನುವ ಒಂದು ಭಾವನೆಗಳು ಮಕ್ಕಳಲ್ಲಿ ಬಂದರೆ ಅದು ಮಕ್ಕಳು ಯಾವುದನ್ನು ಜೀವನದಲ್ಲಿ ಆರಿಸಿಕೊಳ್ತಾರೆ ಅಂದರೆ, ಅವರಿಗೆ ಆ ಒಂಟಿತನ ಹೋಗಲು ಅವರು ಬೇರೆ ಕಡೆ ಅವರ ಮನಸ್ಸನ್ನು ಬದಲಾಯಿಸಿಕೊಳ್ಳುತ್ತಾರೆ ಕೆಲವೊಂದು ಸಮಯದಲ್ಲಿ. ಅದಕ್ಕೋಸ್ಕರ ನಾವು ತಂದೆ ತಾಯಿಗಳು ಅವರಿಗೆ ಸಮಯ ಕೊಟ್ಟು ಅವರ ಮನಸ್ಸನ್ನು ಅರ್ಥ ಮಾಡಿಕೊಂಡು ಅವರು ಯಾವ ಏನೇ ವಿಷಯ ಇದ್ದರೂ ತಂದೆ ಇಲ್ಲ ತಾಯಿ ಇಬ್ಬರ ಹತ್ರ ಹೇಳಿಕೊಂಡರೆ ಒಳ್ಳೆಯದು. ಇಲ್ಲ ತಂದೆ ಹತ್ರ ಇಲ್ಲ ತಾಯಿ ಹತ್ರ ಯಾರಾದರೂ ಒಬ್ಬರ ಹತ್ರ ಅವರು ಎಲ್ಲವನ್ನೂ ಎಲ್ಲ ವಿಷಯಗಳನ್ನು ಮಾತಾಡುವ ರೀತಿಯಲ್ಲಿ ನಾವು ಮಕ್ಕಳನ್ನು ಬೆಳೆಸಬೇಕು ಮತ್ತು ಅವರಿಗೆ ಆ ಒಂದು ಸನ್ನಿವೇಶ ಅವರಿಗೆ ಒದಗಿಸಿಕೊಡಬೇಕಾಗಿರುತ್ತದೆ ಸ್ನೇಹಿತರೆ. ಆಗ ನಾವು ಮಕ್ಕಳನ್ನು ಅರ್ಥ ಮಾಡಿಕೊಳ್ಳಲು ಸುಲಭ ಮತ್ತು ಮಕ್ಕಳನ್ನು ಮಕ್ಕಳು ನಮ್ಮನ್ನು ಅರ್ಥ ಮಾಡಿಕೊಳ್ಳಲು ತುಂಬ ಏನೋ ಉಪಕಾರವಾಗ್ತದೆ. ಅದರಲ್ಲಿ ಜೀವನ ಸುಖಮಯವಾಗುವುದು ಸತ್ಯ. ಮತ್ತು ನಾವು ಬೇರೆ ವಿಷಯ ಏನು ಅಂತೇಳಿದರೆ, ನಮ್ಮ ಅಕ್ಕಪಕ್ಕದಲ್ಲಿ ಸ್ವಚ್ಛವಾಗಿ ಇಟ್ಟುಕೊಳ್ಳುವುದು ಮತ್ತು ನಾವು ನಮ್ಮ ಮನೆಯಲ್ಲೂ ಮಕ್ಕಳಿಗೆ ಮಕ್ಕಳ ರೂಮುಗಳು, ಮಕ್ಕಳ ಬ್ಯಾಗುಗಳು ಇದನ್ನೆಲ್ಲ ನಾವು ನೋಡುವುದು ಎಲ್ಲ ನಮ್ಮ ಮನೆ ಜೀವನದೊಂದು ಭಾಗವಾಗಿರಬೇಕು. ಮಕ್ಕಳನ್ನು ತುಂಬ ಶಿಸ್ತಿನಿಂದ ಇರುವುದರಿಂದ, ಶಿಸ್ತು ಅಂದರೆ ನಾವು ಅವರನ್ನು ಬೆದರಿಸುವುದು, ಕರೆಯಿಸುವುದು ಅಲ್ಲ. ಮಕ್ಕಳನ್ನು ನಾವು ಪ್ರೀತಿಯಿಂದ ನೋಡಿಕೊಳ್ಳುವುದು ಮತ್ತು ಸಮಯ ಪ್ರಜ್ಞೆ ಮಕ್ಕಳಿಗೆ ತಿಳಿಸುವುದು, ಸಮಯದ ಪ್ರಾಮುಖ್ಯತೆ ತಿಳಿಸುವುದು ಮತ್ತು ಮಕ್ಕಳಿಗೆ ನಾವು ಎಲ್ಲ ಒಂದು ನಮ್ಮ ಪೂರ್ವಿಕರ ವಿಷಯ, ನಮ್ಮ ಊರಿನ ವಿಷಯ, ನಮ್ಮ ಅಕ್ಕಪಕ್ಕದ ಜೀವನ ಕ್ರಮಗಳು ಎಲ್ಲವನ್ನು ಹೇಳಿ ಅರ್ಥ ಮಾಡಿಕೊಡುವುದು. ಅದು ಸಮಯ ತಕ್ಕೊಂಡಾಗಿರ್ತದೆ. ಒಂದೇ ಸಲ ಹೇಳಿದರೆ ಮಕ್ಕಳಿಗೆ ಅರ್ಥವಾಗುವ ವಿಷಯ ಅಲ್ಲ. ನಾವು ಮೆಲ್ಲ ಮೆಲ್ಲ ಒಂದೊಂದು ವಿಷಯಗಳನ್ನು ಹೇಳಿ ಮಕ್ಕಳನ್ನು ಅರ್ಥ ಮಾಡಿಸಿಕೊಳ್ಳಬೇಕು. ಗೊತ್ತಾಯ್ತಲ್ಲ? ಇದರಲ್ಲಿ ನಾವು ಅವರ ರೂಮ್ಗಳು, ಮಕ್ಕಳು ಮಲಗುವ ಕೋಣೆ ಬೇರೆ ಇದ್ದರೆ ಆ ಕೋಣೆಗಳಲ್ಲಿ ಹೋಗಿ ನಾವು ನೋಡ್ತಾ ಇರಬೇಕು. ಮಕ್ಕಳನ್ನು ಊಟದ ಸಮಯದಲ್ಲಿ ಮಕ್ಕಳನ್ನು ಒಟ್ಟಿಗೆ ಕೂಟ್ ಕೂರಿಸಿ ನಾವು ಒಟ್ಟಿಗೆ ಊಟ ಮಾಡಬೇಕು ಮಕ್ಕಳ ಹತ್ರ. ಆವಾಗ ನಮಗೆ ಮಕ್ಕಳು ಯಾವ ಥರ ಊಟ ಮಾಡ್ತಿದ್ದಾರೆ, ಯಾವ ಆಹಾರ ಯಾವ ಆಹಾರ ಮಕ್ಕಳು ಸೇವಿಸಬೇಕು ಅದನ್ನು ಅವರಿಗೆ ತಿಳಿಸಬೇಕು. ನಾವು ಅದೇ ಆಹಾರವನ್ನು ಮನೆಯಲ್ಲಿ ರೂಢಿಸಿಕೊಳ್ಬೇಕು. ಆ ಥರ ಯಾವುದೆಲ್ಲ ಆಹಾರ ಕೊಡ್ಬೋದು, ಇದೆಲ್ಲ ವಿಷಯಗಳನ್ನೆಲ್ಲ ನಾವು ಅರಿತುಕೊಂಡು ಮತ್ತು ಮಕ್ಕಳಿಗೆ ವ್ಯಾಯಾಮ ಮಾಡಿಸುವುದು, ವ್ಯಾಯಾಮ ಕ್ರೀಡಾಕೂಟದಲ್ಲಿ ಭಾಗವಹಿಸಲು ಹೇಳುವುದು, ಕ್ರೀಡಾಕೂಟದಲ್ಲಿ ಆಸಕ್ತಿ ಇಲ್ಲದಿದ್ದರೆ ವ್ಯಾಯಾಮ ಕಡ್ಡಾಯವಾಗಿ ಮಾಡಿಸುವುದು. ಮತ್ತು ನಾವು ಅವರಿಗೆ ಅವರ ಶೆಡ್ಯೂಲ್ ಏನೊಂದು ಇರುತ್ತದೆ ಬೆಳಿಗ್ಗೆಯಿಂದ ಸಾಯಂಕಾಲ ಗಂಟ, ಆ ಕ್ರಮವನ್ನು, ಆ ಸಮಯಗಳನ್ನು ಯಾವ ಥರ ಅವರು ಅಂದರೆ ನಾವು ಯಾವ ಥರ ಯುಟಿಲೈಸ್ ಮಾಡ್ಬೋದು ಸಮಯಗಳನ್ನು, ಯಾವ ಥರ ನಾವು ಅದನ್ನು ಆ ಸಮಯವನ್ನು ಉಪಯೋಗಿಸಿಕೊಳ್ಳಬಹುದು ಎನ್ನುವುದು ಮುಖ್ಯವಾಗಿರ್ತದೆ. ಅದು ತಂದೆ ತಾಯಿಗಳು ಮಕ್ಕಳಿಗೆ ಹೇಳಿಕೊಟ್ಟು ಒಂದು ಶೆಡ್ಯೂಲ್ ಥರ ಮಾಡಿ ನಾವು ಅಲ್ಲಿ ಅವರಿಗೆ ಕೊಟ್ಟಾಗ ಆ ಶೆಡ್ಯೂಲ್ ಪ್ರಕಾರ ಅವರು ಕರೆದು ಕರೆದುಕೊಂಡು ಆ ಸಮಯವನ್ನು ತೆಗೆದುಕೊಂಡು ಹೋಗಬೇಕು. ಸಮಯ ಮುಖ್ಯವಾಗಿರುತ್ತದೆ ಜೀವನದಲ್ಲಿ, ಮಕ್ಕಳಿಗಾದ್ರೇನು ದೊಡ್ಡವರಿಗಾದ್ರೇನು. ಆ ಸಮಯವನ್ನು ಯಾವ ಥರ ಉಪಯೋಗಿಸಿಕೊಳ್ಬೇಕು ಎಂದು ನಾವು ಮಕ್ಕಳಿಗೆ ಹೇಳಿಕೊಡಬೇಕು. ಇದರಿಂದೆಲ್ಲ ಆದಾಗ ನಮ್ಮ ಮಕ್ಕಳ ಶಿಸ್ತು ಕ್ರಮ, ಮನೆಯಲ್ಲಿರುವ ಕ್ರಮಗಳು, ಮನೆಯಲ್ಲಿರುವ ಒಂದು ಶಿಸ್ತು, ಸ್ವಚ್ಛತೆ, ಅವರ ಕೋಣೆಗಳನ್ನು ಪರಿಶೀಲಿಸುವುದು, ನಮ್ಮ ಮನೆಯ ಸುತ್ತಮುತ್ತಲ ನಾವು ನೋಡಿಕೊಳ್ಳುವುದು, ಮನೆಯ ಅಕ್ಕಪಕ್ಕದಲ್ಲಿ ಕಾಂಪೌಂಡ್ಗಳಿದ್ದರೆ ಯಾವ ವಿಷ ಆ ಏರಿಯಾಗಳಲ್ಲಿ ನೋಡಿಕೊಳ್ತಾ ಇರುವುದು, ಕ್ಯಾಮ್ರಾಗಳನ್ನು ಇಡುವುದು, ಗೊತ್ತಾಯ್ತಲ್ಲ. ಮತ್ತು ಇನ್ನೊಂದು ವಿಷಯ ಅಂತೇಳಿದರೆ, ಅಕ್ಕಪಕ್ಕದ ಇದೊಂದು ಊರಿನ ಜವಾಬ್ದಾರಿ ಕೂಡ ಆಗಿರುತ್ತದೆ, ಪರಿಸರದ ಜವಾಬ್ದಾರಿ. ಎಲ್ಲರೂ ಧೂಮಪಾನ ಮಾಡುವುದು ಅಭ್ಯಾಸಗಳು ಎಲ್ಲ ಸುಮಾರು ಜನರಲ್ಲಿ ಇರ್ತದೆ. ಆಗ ಧೂಮಪಾನ ಏನು ಮಾಡಬೇಕು, ಅದಕ್ಕೊಂದು ನಿಶ್ಚಿತ ಸ್ಥಳಗಳಿಡಬೇಕು. ಅಲ್ಲಿ ಮಾತ್ರ ಧೂಮಪಾನ ಧೂಮಪಾನ ಬಿಟ್ಟರೆ ಒಳ್ಳೆಯದು. ಧೂಮಪಾನದ ಬಗ್ಗೆ ಅರಿವು ಮೂಡಿಸಬೇಕು. ಅದರಲ್ಲಿಂದ ಬರುವ ಕಾಯಿಲೆಗಳು, ಅದರಲ್ಲಿ ಬರುವ ಕಾಯಿಲೆಗಳು ಒಂದಲ್ಲ ಎರಡಲ್ಲ, ಅದರಲ್ಲಿ ಬರುವ ಕಾಯಿಲೆಗಳು, ಅದರಿಂದ ಬರುವ ತೊಂದರೆಗಳನ್ನು ಹೇಳಿ ತಿಳಿಸಬೇಕು.
ಮತ್ತು ನಾವು ಅದಕ್ಕೆ ಧೂಮಪಾನ ಮಾಡುವವರಿದ್ದರೆ ಏನು ಮಾಡಬೇಕು? ಅದಕ್ಕೊಂದು ನಿಶ್ಚಿತ ಸ್ಥಳ ಇಡಬೇಕು. ಆ ಸ್ಥಳದಲ್ಲಿ ಮಾತ್ರ ಧೂಮಪಾನ ಮಾಡಬೇಕು. ಕಂಡಲ್ಲಿ ಕಂಡು ಕಾಣೋದು ಧೂಮಪಾನ ಮಾಡೋದು, ಧೂಮಪಾನ ಮಾಡಿ ಸಿಗರೇಟು ಬೀಡಿಗಳನ್ನು ಅಲ್ಲಿ ಇಲ್ಲಿ ಎಸೆಯುವುದು, ಈ ಥರ ಎಲ್ಲ ಮಾಡಿದಾಗ ಏನಾಗ್ತದೆ, ನಮ್ಮ ಮಕ್ಕಳು, ನಮ್ಮ ಬರುವ ಮಕ್ಕಳು ಅಂದರೆ ಮಕ್ಕಳಿಗೆ ಅದರ ಬಗ್ಗೆ ಕುತೂಹಲ ಹೆಚ್ಚಾಗಲು ಸಾಧ್ಯವಾಗ್ತದೆ ಸ್ನೇಹಿತರೆ. ಏನು ಮಾಡ್ತಿದ್ದಾರೆ ದೊಡ್ಡವರು ಅಂತ ನೋಡ್ತಾರೆ ಅವರು. ಮಕ್ ದೊಡ್ಡವರು ಮಾಡಿದ್ದನ್ನು ಮಕ್ಕಳು ಅನುಸರಿಸುವುದು ತುಂಬ ಜಾಸ್ತಿ ಆಗಿರುತ್ತದೆ. ಅದಕ್ಕೋಸ್ಕರ ದೊಡ್ಡವರ ಜವಾಬ್ದಾರಿಯಾಗಿರ್ತದೆ. ಆಗ ಧೂಮಪಾನಕ್ಕೆ ಆ ಊರಿನಲ್ಲಾದರೂ ಆ ಊರಿನವ್ರನ್ನ ಹೇಳ್ತಾರೆ, ಮತ್ತು ಈ ಕುಟುಂಬದವ್ರ ಕುಟುಂಬದಲ್ಲಿ ಯಾರಾದರೂ ಇದ್ದರೆ ಧೂಮಪಾನ ಮಾಡುವವರು ಕುಡಿಯೋರು ಇದ್ದರೆ ಅದಕ್ಕೊಂದು ಕ್ರಮ ಇಟ್ಕೊಳ್ಬೇಕು. ಧೂಮಪಾನ ಕಂಡಲ್ಲಿ ಕಂಡಲ್ಲಿ ಮಾಡೋದು, ಮಕ್ಕಳು ಬಂದು ನೋಡ್ತಾ ಇರ್ತಾರೆ, ಅಲ್ಲಲ್ಲಿ ಕುಡೀತಾ ಕುಡಿಯೋದು, ಆಗ ಮಕ್ಕಳು ಬಂದು ನೋಡ್ತಾ ಇರ್ತಾರೆ. ತೋ ಈ ಥರ. ಮತ್ತು <clears throat> ಈಗ ಅಂದರೆ ಈಗ ಬರುವ ಮಾದಕ ವಸ್ತುಗಳಲ್ಲಿ ತುಂಬ ಹಲವಾರು ಮಾದಕ ವಸ್ತುಗಳು ಇದೆ ಅಂತ ಹೇಳ್ತಾರಲ್ಲ. ಈ ಮಾದಕ ವಸ್ತುಗಳು ಒಂದು ಸಾಧಾರಣ ಒಂದು ಊರಿರಬೇಕಾದ್ರೆ ಆ ಊರಲ್ಲಿ ಒಳ್ಳೆಯ ಊರಾಗಿರುತ್ತದೆ. ಆಗ ಬೇರೆ ಕಡೆಯಿಂದಲೇ ಈ ಮಾದಕ ವಸ್ತುಗಳು ಬರುತ್ತದೆ. ಹಾಗಾದರೆ ಆ ಮಾದಕ ವಸ್ತುಗಳನ್ನು ಬರುವುದನ್ನು ತಡೆಯಬೇಕು. ಅದನ್ನು ತಡೆಯುವುದು ಊರಿನವರ ಜವಾಬ್ದಾರಿ ಮತ್ತು ಮನೆಯವರು ಅಂತ ಹೇಳಿದಲ್ಲ, ಎಲ್ಲರ ಜವಾಬ್ದಾರಿ. ಎಲ್ಲರಿಗೂ ಮಕ್ಕಳಿರ್ತಾರೆ, ಎಲ್ಲರಿಗೂ ಕುಟುಂಬದವರು ಇರ್ತಾರೆ. ಆಗ ಇದನ್ನು ಅರಿತುಕೊಂಡು ನಾವು ನೋಡಬೇಕು, ಯಾ ಎಲ್ಲಿಂದ ಬರ್ತಾ ಇದ್ದಾರೆ, ಯಾರು ಮಾಡ್ತಿದ್ದಾರೆ ಅಂತ. ಅದನ್ನು ನಾವು ಸ್ವಲ್ಪ ನಮಗೆ ಒಂದು ತಿಳಿದ ತಕ್ಷಣ ನಾವು ಏನು ಮಾಡಬೇಕು, ಅದನ್ನು ಪೊಲೀಸರಿಗೆ ತಿಳಿಸಬೇಕು. ಪೊಲೀಸರಿಗೆ ತಿಳಿಸಬೇಕು, ಅದರ ಜವಾಬ್ದಾರಿಯುತ ಯಾರಿದ್ದಾರೆ ಅವರಿಗೆಲ್ಲ ತಿಳಿಸಬೇಕು. ಮತ್ತು ಧೂಮಪಾನ ಮಾಡುವುದನ್ನು ಬಸ್ ಸ್ಟ್ಯಾಂಡುಗಳಲ್ಲಿ ಮತ್ತು ಅಂಗಡಿಗಳ ಮುಂದುಗಡೆ ಮತ್ತು ಗಾಡಿಗಳಲ್ಲಿ ಧೂಮಪಾನ ಮಾಡುವುದು, ಕಂಡಲ್ಲಿ ಕಂಡಲ್ಲಿ ಎಸೆಯುವುದು, ಇದನ್ನೆಲ್ಲ ತಡೆದು ಅದಕ್ಕೇನು ಮಾಡಬೇಕು, ಅದಕ್ಕೊಂದು ಕ್ರಮ ಮಾಡಬೇಕು. ಧೂಮಪಾನ ಕಂಡಲ್ಲಿ ಕಂಡಲ್ಲಿ ಮಾಡಬಾರದು, ಅದಕ್ಕೊಂದು ನಿಶ್ಚಿತ ಸ್ಥಳ ಇಡುವುದು. ಗೊತ್ತಾಯ್ತಲ್ಲ? ಈ ಥರ ಎಲ್ಲ ಮಾಡಿದಾಗ ಈ ವಿಷಯಗಳು ಈ ಮಕ್ಕಳು ದುಶ್ಚಟಗಳಿಂದ ರಕ್ಷಿಸಿಕೊಳ್ಳಲಿಕ್ಕೆ ನಮಗೆ ಉಪಕಾರ ಆಗ್ತದೆ ಸ್ನೇಹಿತರೆ. ಮತ್ತು ಬೇರೊಂದು ವಿಷಯ ಅಂತ ಹೇಳಿದರೆ ಶಾಲಾ ವಠಾರಗಳು, ಶಾಲಾ ವಠಾರಗಳನ್ನು ಪರಿಶೀಲಿಸಬೇಕು. ಇದು ಶಾಲಾ ಕಾಲೇಜುಗಳು ಇದ್ದರೆ ಅದು ಶಾಲಾ ಕಾಲೇಜುಗಳು ಉಸ್ತುವಾರಿಗಳು ಅವರ ಮಾತ್ರ ಕೆಲಸವಲ್ಲ. ಜನಗಳು ಅದರ ಆ ಊರಿನಲ್ಲಿದ್ದರೆ ಆ ಊರಿನ ಜನಗಳಿಗೆ ಅದೊಂದು ಜವಾಬ್ದಾರಿ ಆಗಿರ್ತದೆ. ಅದರ ಈ ತುಂಬ ಶಾಲಾ ವಠಾರದ ತುಂಬ ಅಕ್ಕಪಕ್ಕದಲ್ಲಿ ಇಷ್ಟೊಂದು ಸ್ಥಳ, ಒಂದು ಇಷ್ಟೊಂದು ಲಿಮಿಟ್ ಇಟ್ಕೊಳ್ಬೇಕು. ಆ ಆ ಪರಿಮಿತಿಯಲ್ಲಿ ಮ ಏನು ಸಿಗರೇಟು ಬೀಡಿಗಳನ್ನು ಸೇದುವುದು, ಆ ಥರ ಒಂದು ವಿಷಯ ಅಲ್ಲಿ ಇಟ್ಕೊಳ್ಬಾರ್ದು. ಅದಕ್ಕೆ ನಾವು ಆ ಊರಿನಲ್ಲಿದ್ದರೆ ಆ ಊರಿನಲ್ಲಿ ಅದೊಂದು ಸ್ಟ್ರಿಕ್ಟ್ ಅದಕ್ಕೊಂದು ಅದಕ್ಕೊಂದು ಕಾನೂನೇ ತರಬೇಕು. ಅದಕ್ಕಂತ ಹೇಳಿದರೆ ಅಲ್ಲಿ ಏನು ಮಾಡಬೇಕು, ಅವರಿಗೆ ಶುಲ್ಕ ಹಾಕಿಬಿಡಬೇಕು, ದಂಡ ದಂಡ ಕಟ್ಟಿಸ್ಕೊಳ್ಬೇಕು ಯಾರಾದರೂ ಧೂಮಪಾನ ಮಾಡೋದು ಕಂಡರೆ.
ಈ ಥರ ತುಂಬ ವಿಷಯಗಳಿಂದ ನಾವು ಈ ಥರ ನಾನು ಹೇಳಿದ ಕೆಲ ಕೆಲವೊಂದು ವಿಷಯಗಳಿಂದನೂ ನಾವು ನಮ್ಮ ಮಕ್ಕಳನ್ನು ರಕ್ಷಿಸ್ಕೊಳ್ಬೋದು. ವ್ಯಾಯಾಮದ ಕಡೆಗೆ ಗಮನ ಕೊಡಬೇಕು. ದೊಡ್ಡವರಾದರೂ ಚಿಕ್ಕವರಾದರೂ ವ್ಯಾಯಾಮ ಜೀವನದಲ್ಲಿ ಮುಖ್ಯ. ಆಹಾರ ನಾವು ಸೇವಿಸುವುದು, ಅದರಲ್ಲಿ ನಾವು ನೋಡ್ಕೊಳ್ಬೇಕು ಯಾವುದನ್ನು ಸೇವಿಸ್ಬೋದು ಯಾವುದನ್ನು ಸೇವಿಸಬಾರ್ದು ಅಂತ. ಇಂಥ ಹಲವಾರು ವಿಷಯಗಳು ಅರ್ಥಕೊಂಡು ನಾವು ಜೀವಮಾನ ಮಾಡಿಕೊಂಡ್ರೆ ನಾವು ಮಕ್ಕಳನ್ನು ರಕ್ಷಿಸ್ಬೋದು, ನಮ್ಮ ಊರನ್ನು ರಕ್ಷಿಸ್ಬೋದು, ನಮ್ಮ ಪರಿಸರವನ್ನು ರಕ್ಷಿಸಬೇಕು ಸ್ನೇಹಿತರೆ, ರಕ್ಷಿಸ್ಬೋದು. ಇದರಲ್ಲಿ ನಾನೊಂದು ಚಿಕ್ಕ ಕ್ಲಿಪ್ ಮಾಡಿ ಹಾಕಿದ್ದೇನೆ. ಇದರಲ್ಲಿ ನಾನು ದೊಡ್ಡದಾಗ ಮಾಡಿದಾಗ ಮಾತಾಡಿದಾಗ ನೋಡಲು ಕೇಳಲು ಆಸಕ್ತಿ ಇಲ್ಲದ ಕಾರಣ ನಾನು ಚಿಕ್ಕ ವೀಡಿಯೋನಲ್ಲಿ ಮಾಡಿ ಹಾಕಿದ್ದೇನೆ. ಈ ಥರ ವಿಷಯಗಳನ್ನು ಅರ್ಥಕೊಳ್ಬೇಕು. ಮೊದಲನೇದಾಗಿ ಮಕ್ಕಳಿಗೆ ಶಿಸ್ತು ಮತ್ತು ಸಮಯದ ಪ್ರಾಮುಖ್ಯತೆ, ಇದನ್ನು ಮಕ್ಕಳಿಗೆ ತಿಳಿಸ್ಕೊಡ್ಬೇಕು. ಮತ್ತು ಧೂಮಪಾನ ಮಾಡೋದಕ್ಕೆ ಸಮಯ ಸ್ಥಳವ ಅದಕ್ಕೆ ಆದ ಸ್ಥಳ ನಿಶ್ಚಯಿಸಬೇಕು. ದೇವರೆಲ್ಲರೂ ಚೆನ್ನಾಗಿಟ್ಟಿರಲಿ, ಆರೋಗ್ಯವನ್ನು ನೋಡ್ಕೊಳ್ಳಿ, ಸಂತೋಷವಾಗಿರಿ. ಜಯ ಕರ್ನಾಟಕ.